ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಡಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಟೊಮೆಟೊ ಬೆಳೆಯಲ್ಲಿ ಎಲೆ ಮುದುಡು ರೋಗ, ಬಿಳಿ ನೊಣ ಸಸ್ಯ ರೋಗ ಶಾಸ್ತ್ರಜ್ಞ ಡಾಕ್ಟರ್ ಸ್ವಾತಿ ಬಿ ರವರಿಂದ ರೈತರಿಗೆ ಸಲಹೆ. ಚಿಕ್ಕಬಳ್ಳಾಪುರ ಹಾಗೂ ಕೋಲಾರ ಜಿಲ್ಲೆಯ ರೈತರು ಹಲವಾರು ಪ್ರದೇಶಗಳಲ್ಲಿ ಟೊಮೆಟೊ ಬೆಳೆಯನ್ನು ಬೆಳೆಯಲು ಸಿದ್ಧತೆ ಮಾಡಿಕೊಳ್ಳುತ್ತಿದ್ದು ಹಾಗೂ ಕೆಲವರು ಈಗಾಗಲೇ ನಾಟಿ ಮಾಡಿದ್ದು, ರೈತರಿಗೆ ಹೆಚ್ಚಾಗಿರುವ ತಾಪಮಾನದಿಂದ ಗಿಡಗಳ ಬೆಳವಣಿಗೆ ಕುಂಠಿತವಾಗಿರುವುದರ ಜೊತೆಗೆ ಎಲೆ ಮುದುಡು, ನಂಜು ರೋಗ, ಸೊರಗು ರೋಗಗಳ ಬಗ್ಗೆ ಆತಂಕ ಮೂಡುತ್ತಿದೆ. ಕೆಲವೊಂದು ತೋಟಗಳಲ್ಲಿ ಈಗಾಗಲೇ ಕಾಣಿಸಿಕೊಂಡಿದ್ದು, ಇದರ ತೀವ್ರತೆ ಮುಂದಿನ ದಿನಗಳಲ್ಲಿ ಹೆಚ್ಚಾಗುವ ಸಾಧ್ಯತೆಗಳು ಇರುವುದರಿಂದ ರೈತರು ಉತ್ತಮ ಇಳುವರಿಯನ್ನು ಪಡೆಯಲು ಹಾಗೂ ಎಲೆ ಮುದುಡು ರೋಗವನ್ನು ಪರಿಣಾಮಕಾರಿಯಾಗಿ ನಿರ್ವಹಣೆ ಮಾಡಲು ಕೆಳಗೆ ತಿಳಿಸಿದಂತಹ ಸಮಗ್ರ ಹತೋಟಿ ಕ್ರಮಗಳನ್ನು ಅನುಸರಿಸುವಂತೆ ಚಿಂತಾಮಣಿ ತಾಲೂಕಿನ ಕುರುಬೂರು ಕೃಷಿ ವಿಜ್ಞಾನ ಕೇಂದ್ರದ ಸಸ್ಯ ರೋಗದ ವಿಜ್ಞಾನಿ ಸೂಚಿಸಿದ್ದಾರೆ. ಎಲೆ ಮುದುಡು ರೋಗವು ಎಲೆ ಮುದುಡು ನಂಜಾಣುವಿಂದ ಬರುತ್ತದೆ ಹಾಗೂ ಬಿಳಿ ನೊಣ ಎಂಬ ಕೀಟದಿಂದ ಪ್ರಸರಣವಾಗುತ್ತದೆ. ರೋಗ ಪೀಡಿತ ಗಿಡದ ಎಲೆಗಳು ಚಿಕ್ಕದಾಗಿ ಹಾಗೂ ಹಳದಿ ಮಿಶ್ರಿತ ಹಸಿರು ಭಾಗವನ್ನು ಹೊಂದಿದ್ದು, ಪೊದೆಯಾಕಾರದಲ್ಲಿ ಎಲೆಗಳು ಮೇಲ್ಮುಖವಾಗಿ ಮುದುರಿಕೊಂಡಿರುತ್ತವೆ. ಇದರಿಂದ ಗಿಡಗಳ ಬೆಳವಣಿಗೆ ಕುಂಠಿತಗೊಂಡು ಸರಿಯಾಗಿ ಹೂವು ಮತ್ತು ಕಾಯಿಗಳನ್ನು ಸಹ ಬಿಡುವುದಿಲ್ಲ.
ಎಲೆ ಮುದುಡು ರೋಗ ತೀವ್ರತೆಗೆ ಕಾರಣಗಳೆಂದರೆ ರೋಗ ಪೀಡಿತ ಸಸ್ಯಗಳನ್ನು ನಾಟಿ ಮಾಡುವುದು, ಬಿಸಿಲು ಮತ್ತು ಶುಷ್ಕ ವಾತಾವರಣದಿಂದ ಈ ರೋಗವನ್ನು ಪ್ರಸರಣ ಮಾಡುವ ಕೀಟದ ಸಂತತಿ ಹಾಗೂ ಚಟುವಟಿಕೆ ಹೆಚ್ಚಾಗಿರುವುದು, ಯಥೇಚ್ಛವಾದ ಅಂತರ್ವ್ಯಾಪ್ತಿ ಕೀಟನಾಶಕಗಳ ಬಳಕೆಯಿಂದ ಕೀಟಕ್ಕೆ ಪೀಡನಾಶಕ ನಿರೋಧಕ ಶಕ್ತಿ ಹೆಚ್ಚಾಗಿರುವುದು ಮತ್ತು ಅತಿಯಾದ ಸಾರಜನಕದ ಬಳಕೆಯಿಂದ ಗಿಡಗಳಲ್ಲಿ ರೋಗ ಹಾಗೂ ಬಿಳಿ ನೊಣ ಕೀಟದ ಹಾವಳಿ ಸಹಾಯವಾಗುತ್ತದೆ ಎಂದರು. ಇನ್ನು ರೈತರು ಅನುಸರಿಸಬೇಕಾದ ಸಮಗ್ರ ರೋಗ ನಿರ್ವಹಣಾ ಕ್ರಮಗಳು: ಪ್ರತಿ ಎಕರೆ ಭೂಮಿಗೆ 15 ಟನ್ ಕೊಟ್ಟಿಗೆ ಗೊಬ್ಬರವನ್ನು 100 ಕೆಜಿ ಬೇವಿನ ಹಿಂಡಿ, 5 ಕೆಜಿ ಟ್ರೈಕೋಡರ್ಮಾ ಮತ್ತು 5 ಕೆಜಿ ಸುಡೋಮೋನಾಸ್ನಿಂದ ಪುಷ್ಟೀಕರಿಸಿ ಭೂಮಿಗೆ ಹಾಕಬೇಕು. ರೋಗ ನಿರೋಧಕ ಶಕ್ತಿ ಹೊಂದಿರುವ ಹೈಬ್ರಿಡ್ ಟೊಮೆಟೊ ತಳಿಗಳಾದ ನಂದಿ, ವೈಭವ್, ಸಂಕ್ರಾಂತಿ, ಆರ್ಕಾ ಅಭಿಜಿತ್ ಮತ್ತು ಆರ್ಕಾ ರಕ್ಷಕನ್ನು ಆಯ್ಕೆ ಮಾಡುವುದು. ಸಸಿಗಳನ್ನು 40 ಮೈಕ್ರಾನ್ ಮೆಶ್ ನೈಲಾನ್ ಪರದೆ ಬಳಸಿರುವ ನರ್ಸರಿಗಳಿಂದ ಪಡೆದು ನಾಟಿ ಮಾಡುವುದು. ಟೊಮೆಟೊ ಸಸಿಗಳನ್ನು ನಾಟಿ ಮಾಡುವ 15ರಿಂದ 30, 15 ದಿನಗಳ ಮುಂಚಿತವಾಗಿ ನಾಲ್ಕರಿಂದ ಐದು ಸಾಲುಗಳ ಜೋಳವನ್ನು ತೋಟದ ಸುತ್ತಲೂ ತಡೆ ಬೆಳೆಯಾಗಿ ಬೆಳೆಯುವುದು. ಇದರಿಂದ ಬಿಳಿ ನೊಣ ಹರಡುವುದನ್ನು ತಡೆಯಬಹುದು. ಸಿಲ್ವರ್ ಬಣ್ಣದ ಪ್ಲಾಸ್ಟಿಕ್ ಹೊದಿಕೆಯನ್ನು ಬಳಸುವುದು. ಸಸಿಗಳನ್ನು ಇಮಿಡಾಕ್ಲೋಪ್ರಿಡ್ 17.8 SL ದ್ರಾವಣದಲ್ಲಿ 1 ಲೀಟರ್ ನೀರಿಗೆ ಅದ್ದಿ ನಾಟಿ ಮಾಡುವುದು. ಆರಂಭಿಕ ಹಂತದಲ್ಲಿ ರೋಗ ಪೀಡಿತ ಸಸಿಗಳು ಕಂಡುಬಂದಲ್ಲಿ ಅಂಥ ಸಸಿಗಳನ್ನು ಕಿತ್ತು ಸುಟ್ಟು ಹಾಕುವುದರಿಂದ ರೋಗ ಹರಡುವುದನ್ನು ತಡೆಗಟ್ಟಬಹುದು. ಪ್ರತಿ ಎಕರೆಗೆ 10ರಿಂದ 15 ಹಳದಿ ಅಂಟು ಪಟ್ಟಿಗಳನ್ನು ಗಿಡಕ್ಕಿಂತ 1 ಅಡಿ ಎತ್ತರದಲ್ಲಿ ಜಿಗ್ಜಾಗ್ ಮಾದರಿಯಲ್ಲಿ ಕಟ್ಟುವುದು ಹಾಗೂ 15 ದಿನಗಳ ಅಂತರದಲ್ಲಿ ಅಂಟುಪಟ್ಟಿಗಳನ್ನು ಬದಲಾಯಿಸುವುದು. ಕಾಂಗ್ರೆಸ್ ಗಿಡ ಅಥವಾ ಪಾರ್ಥೇನಿಯಂ ಗಿಡಗಳನ್ನು, ಕಳ್ಳೆ ಮುಳ್ಳು, ಅಲ್ಪ ಬೇದಿ ಸೊಪ್ಪು ಮುಂತಾದ ಕಳೆ ಗಿಡಗಳನ್ನು ಟೊಮೆಟೊ ತೋಟದ ಸುತ್ತಮುತ್ತಲಿನ ಪ್ರದೇಶದಿಂದ ಕಿತ್ತು ನಾಶಪಡಿಸುವುದು. ನಾಟಿ ಮಾಡಿದ 30, 45 ಮತ್ತು 60 ದಿನಗಳ ನಂತರ ಸೀವೀಡ್ ಎಕ್ಸ್ಟ್ರಾಕ್ಟ್ ಅನ್ನು 2.0 ಮಿಲಿ ಲೀಟರ್ನಂತೆ ಸಿಂಪಡಣೆ ಮಾಡೋದರಿಂದ ಗಿಡದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಬಿಳಿ ನೊಣಗಳನ್ನು ನಿಯಂತ್ರಣದಲ್ಲಿಡಲು ನಾಟಿ ಮಾಡಿದ 15 ದಿನಗಳ ನಂತರ 0.4 ಮಿಲಿ ಲೀಟರ್ ಇಮಿಡಾಕ್ಲೋಪ್ರೈಡ್ ಮತ್ತು 17.8 SL ಅಥವಾ 0.3 ಗ್ರಾಮ್ ಥಿಯೋಮೆಥಾಕ್ಸಾಮ್ ಮತ್ತು 25 WG ಅಥವಾ 1.5 ಮಿಲಿ ಫಿಪ್ರೋನಿಲ್ 5%ರಷ್ಟು SL ಪ್ರತಿ ಲೀಟರ್ಗೆ ನೀರಿಗೆ ಬೆರೆಸಿ ಸಿಂಪಡಣೆ ಮಾಡುವುದು. ಇನ್ನು ಅವಶ್ಯಕತೆಗೆ ಅನುಗುಣವಾಗಿ ಬೇವಿನ ಎಣ್ಣೆ ಆಧಾರಿತ ಕೀಟನಾಶಕಗಳೊಂದಿಗೆ 8-10 ದಿನಗಳಿಗೊಮ್ಮೆ ಈ ಕೆಳಗೆ ನಮೂದಿಸಿರುವ ಕೀಟನಾಶಕಗಳನ್ನು ಬದಲಿಸಿ ಸಿಂಪಡಣೆ ಮಾಡುವುದು. ಡಯಾಪೆಥ್ಯೂರಾನ್ 50 WP 1 milli litre, ಕ್ಲೋಪೆರಿಡಿಪ್ಯೂರಾನ್ 17.09 SL 1.5 milli litre, ಫಿಪ್ರೋನಿಲ್ 5% SL 1.5 gram, acetamiprid 75 SP ಮತ್ತು 1 ಮಿಲಿ ಲೀಟರ್ ಬೇವಿನ ಎಣ್ಣೆ 1%ರಷ್ಟು. ಇನ್ನು ಭಾರತೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆ ಬೆಂಗಳೂರವರ ಅಭಿವೃದ್ಧಿಪಡಿಸಿರುವ ವೆಜಿಟೇಬಲ್ ಸ್ಪೆಷಲನ್ನು 5 ಗ್ರಾಂ ಪ್ರತಿ ಲೀಟರ್ಗೆ ನೀರಿಗೆ ಬೆರೆಸಿ, ಜೊತೆಗೆ ನಿಂಬೆಹಣ್ಣಿನ ರಸ ಮತ್ತು ಶಾಂಪೂ ಶಾಚಗಳ ಮಿಶ್ರಣ ಮಾಡಿ ಸಿಂಪಡಣೆ ಮಾಡುವುದು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಚಿಂತಾಮಣಿಯ ಕೃಷಿ ವಿಜ್ಞಾನ ಕೇಂದ್ರದ ಸಸ್ಯರೋಗಶಾಸ್ತ್ರದ ವಿಜ್ಞಾನಿ ಡಾಕ್ಟರ್ ಸ್ವಾತಿ ಅವರ ಮೊಬೈಲ್ ಸಂಖ್ಯೆ 9901281402ಗೆ ಸಂಪರ್ಕಿಸಲು ಸಹ ಕೋರಿದೆ.